ಆರು ದಿನ ನೀವು ಇನ್ನು ಉಳಿದ ಸಂಘದಲ್ಲಿ ನಡೆಸಿದ್ರೆ ಇಂದಿನ ಅಧ್ಯಕ್ಷರಾಜಾಗಿ ಇವತ್ತಿನ ಅಧ್ಯಕ್ಷರು ವಿದೇಶಿಗಳುಕೊಂಡಿದ್ದಾರೆ ಮೊದಲಿಗೆ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಈ ಸಲದ ಸಪ್ತಾಹದಲ್ಲಿ ನವೆಂಬರ್ ಹತ್ತೆಂಟನೇ ತಾರೀಕು ಕೋಲಾರ ಪತ್ಕರ್ತರ ಸಂಘದಲ್ಲಿ ಸಲದ ಕಟ್ಟಡದಲ್ಲಿ ವಿಕಸಿತ ಭಾರತದಲ್ಲಿ ಸಹಕಾರ ಸಂಗಡ ಪಾತ್ರದಲ್ಲಿ ಸಹಕಾರ ಸಹಕಾರ ಸಂಸ್ಥೆಗಳ ನಡುವೆ ಸಹಕಾರ ವಿಚಾರಕ್ಕೆ ಬಗ್ಗೆ ಒಂದು ಕಾರ್ಯಕ್ರಮ ನಡೀತದೆ ಎಲ್ಲ ಸಹಕಾರ ಬಂಧುಗಳು ಪಕ್ಷಗಳು ಆ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆ ಇವತ್ತು ಹಳ್ಳಿಗಳಲ್ಲಿ ಕೂಡ ನೀವು ಏನು ಪೇಪರ್ ಇದು ಮಾಡ್ತೀರಿ ಎಲ್ಲ ಓದೋದಾಗಿದ್ದಾರೆ ಇಳುವರಿಗೆ ಸೊಸೈಟಿ ಇರ್ಬೋದು ಯಾವುದೇ ಇರಲಿ ಪ್ರತಿಯೊಬ್ಬರಲ್ಲಿ ಆ ಒಂದು ಸಂಘಟನೆ ಸದಸ್ಯರನ್ನಾಗಿ ಮಾಡಬೇಕಂತ ಹೇಳಿ ಬರೀರಿ ಎರಡು ತಿಳುವಳಿಕೆ ಬರಲಿ ನಮ್ದೇ ಅದರಿಂದ ನಮ್ಗೆ ಆಸಾಪ ನಮ್ಮ ದೇಶಕ್ಕೆ ನಾವ್ ಪ್ರತಿಯೊಬ್ಬರು ಸದಸ್ಯರಾಗಲಿ ಸದಸ್ಯರಾಗ್ಲಿ ಸಹಕಾರಿಗಳಾಗ್ಲಿ ಅವರು ಹೆಚ್ಚಿನ ರೀತಿಯಲ್ಲಿ ತಿಳುವಳಿಕೆ ಬರಲಿ ಅಂತ ಹೇಳ್ತಾ ಈ ಸಮಯದಲ್ಲಿ ನಮಗೆ ಎರಡು ಮಾತಾಡಕ್ಕೆ ಅವಕಾಶ ನಾನು ಮಾತು ಮಾಡಿಕೊಟ್ಟಿಸಿ ಜೈ ಜೈ ಹತ್ತೊಂಬತ್ತು ಹನ್ನೊಂದು ಇಪ್ಪತ್ನಾಲ್ಕು ಮಂಗಳವಾರ ಮಹಿಳೆಯರು ಯುವಕರು ಮತ್ತು ಅಪರ ವರ್ಗಗಳಿಗಾಗಿ ಸಹಕಾರ ಸಂಸ್ಥೆಗಳು ಈ ಒಂದು ಕಾರ್ಯಕ್ರಮ ಉತ್ತಮ ವಿಶ್ವ ನಿರ್ಮಾಣಿಗಾಗಿ ಹಾಗೂ ಸುಸ್ಥಿರ ಅಭಿವೃದ್ಧಿಗಾಗಿ ಗುರಿ ಸಾಧನೆಯಲ್ಲಿ ಸರ್ಕಾರ ಸಂಸ್ಥೆಗಳ ಪಾತ್ರ ಈ ಒಂದು ಕಾರ್ಯಕ್ರಮ ಕೋಲಾರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಪ್ಪು ಶಿವರಾಮ ಕಚೇರಿ ಮಾನೂರಿನಲ್ಲಿ ಈ ಒಂದು ಕಾರ್ಯಕ್ರಮಗಳು ಮಾಡೋದ್ರಿಂದ ಉತ್ಪಾದಕ ಸಹಕಾರ ಸಂಘಗಳು ಸ್ತ್ರೀಶಕ್ತಿ ಸಂಘಗಳು ಇವರ ಅಭಿವೃದ್ಧಿ ಆಗೋದಕ್ಕೆ ಸಪ್ತ ಕಾರಣ ಆಗ್ತದೆ ಕಾರಣ ನಾವು ಒಂದು ಹತ್ತು ವರ್ಷ ಇದ್ದೇವೆ ಹೇಳ್ಬೇಕಂದ್ರೆ ಒಬ್ಬ ಹಿಡ್ಮು ಧೈರ್ಯ ಬ್ಯಾಂಕ್ ಅಲ್ಲಿ ಹಣ ಮಾಡುವಂತ ಶಕ್ತಿ ಇರಲಿಲ್ಲ ಗೊತ್ತಿರ್ಲಿಲ್ಲ ಯಾಕಂದ್ರೆ ಹಳೆನಾಡು ಪ್ರದೇಶಗಳಲ್ಲಿ ಅಭಿವೃದ್ಧಿ ಮಾತ್ರ ಹೆಚ್ಚಾಗಿಲ್ಲ ಬಂದಿಲ್ಲ ಆ ತರ ಇತ್ತು ಇವತ್ತು ಪ್ರತಿಯೊಬ್ಬರು ಸಹಕಾರಿಯ ಸಹಕಾರಿಗಳಾಗಿದ್ದಾರೆ ಅವರು ಕೂಡ ತಿಳುವಳಿಕೆ ಬಂದಿದ್ದಾರೆ ಎ ಟಿ ಎಮ್ ಕಾರು ತಗೊಳ್ಳೋರಿಗೆ ಗ್ರಾಮ ಅಡವಂಥ ಆಗಿದ್ದಾರೆ ಇನ್ನೂ ಉಳಿದ ಜನಗಳನ್ನು ಸಹಕಾರಿಗಳನ್ನಾಗಿ ಮಾಡಬೇಕು ಅಂತ ಹೇಳಿ ಈ ಕಾರಣ ಈ ಕಾರ್ಯಕ್ರಮಗಳನ್ನು ಅಂದ್ಕೊಂಡಿದ್ದಾರೆ ಗ್ರಾಮಾಂತರ ಪ್ರದೇಶದಲ್ಲಿ ಹೆಚ್ಚಾಗಿ ವಿದ್ಯಾವಂತರು ಇದ್ದೇ ಇರೋದು ಜನ ಹೆಚ್ಚಾಗಿ ಅದರಿಂದ ಹಲವು ಸಹಕಾರ ಸಂಘಗಳು ಕಂದಾಯ ಸೊಸೈಟಿಗಳು ಇಲ್ಲಿಗೆ ಹೆಚ್ಚಿನ ಉದ್ದೇಶ ಕೊಟ್ಟು ಒಬ್ಬ ಕಟ್ಟ ಕಡೆಯ ವ್ಯಕ್ತಿಯನ್ನು ಕೂಡ ಉದ್ದೇಶ ನೀವು ಪತ್ರಕರ್ತರ ಮಿತ್ರ ಮಿತ್ರರನ್ನ ತೀರ್ಮಾನ ತಗೊಂಡಿದ್ದೀವಿ ಈ ಒಂದು ಸಪ್ತಾಹವನ್ನು ನಾಡಿಗೆ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹದಿನಾಲ್ಕರಿಂದ ಇಪ್ಪತ್ತರವರೆಗೂ ಸಪ್ತಾಹವನ್ನು ಪ್ರತಿ ತಾಲೂಕಲ್ಲಿ ಮಾಡಬೇಕಂತೇಳಿ ಶುಕ್ರವಾರ ಸರ್ಕಾರ ಸಂಸ್ಥೆಗಳಲ್ಲಿ ಅನ್ವೇಷಣೆ ತಾಂತ್ರಿಕತೆ ಮತ್ತು

ಹದಿನೆಂಟು ಹನ್ನೊಂದು ಇಪ್ಪತ್ನಾಲ್ಕು ಸೋಮವಾರ ಸಕಾಲದ ಕೃತಿಗಳ ಸರ್ಕಾರವನ್ನು ಕೋಲಾರ ಜಿಲ್ಲಾ ಕಾರ್ಯನಿರ್ವೃತ್ತ ಪತ್ರ